ನವೆಂಬರ್ ಕ್ರಾಂತಿ ಎಂಬುದು ಇಲ್ಲ. siddaramaiah ಅವರ ಕುರ್ಚಿ ಗಟ್ಟಿಯಾಗಿದ್ದು congress ಪಕ್ಷದಲ್ಲಿ ಯಾವುದೇ ನಿರ್ಧಾರಗಳಾದರೂ ಅದು ಹೈಕಮಾಂಡ್ನಿಂದ ಎಂದು ಸಚಿವ SSMallikarjun ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನವೆಂಬರ್ ಕ್ರಾಂತಿ ಎಂದು ಮಾಧ್ಯಮಗಳಲ್ಲಿ ನೋಡಿದ್ದೇನೆ ವಿನಃ ಪಕ್ಷದಲ್ಲಿ ಅಂತಹ ಯಾವುದೇ ನಿರ್ಧಾರಗಳಿಲ್ಲ. ಅಷ್ಟೇ ಅಲ್ಲದೆ ಸಚಿವ ಸಂಪುಟ ವಿಸ್ತರಣೆ ಬಗ್ಗೆಯೂ ಯಾವುದೇ ಮಾಹಿತಿ ಇಲ್ಲ ಎಂದ ಅವರು, ವೀರಶೈವ ಮತ್ತು ಲಿಂಗಾಯತ ಬೇರೆ ಬೇರೆ ಅಲ್ಲವೇ ಅಲ್ಲ, ಎರಡೂ ಒಂದೇ ಎಂದ ಅವರು, ಎಷ್ಟೇ ಬೇರೆ ಬೇರೆ ಆದ್ರೂ ಸಹ ಕೊನೆಗೆ ಎಲ್ಲರೂ ಒಂದಾಗುತ್ತಾರೆ. ನನ್ನ ಪ್ರಕಾರ ಇಡೀ ಮಾನವ ಕುಲವೇ ಒಂದು, ವೀರಶೈವ ಲಿಂಗಾಯತರು ಅಷ್ಟೇ ಅಲ್ಲ ಎಂದರು. ಇನ್ನು davanagere ಯಲ್ಲಿ ತೋಟಗಾರಿಕಾ ಹಾಗೂ ಕೃಷಿ ಕಾಲೇಜು ಆರಂಭವಾಗಲಿದ್ದು, ಇದರಲ್ಲಿ 50% ರೈತರ ಮಕ್ಕಳಿಗೆ ಮೀಸಲಾತಿ ನೀಡಲಾಗುವುದು ಎಂದ ಸಚಿವರು, ಇದೇ ತಿಂಗಳು siddaramaiah ಅವರು davanagere ಜಿಲ್ಲಾ ಪ್ರವಾಸ ಕೈಗೊಳ್ಳಲಿದ್ದಾರೆ ಎಂದರು.
ಈ ವಾರ ಬರ್ತೇವೆ ಅಂತ ಹೇಳಿದ್ರು. ಇನ್ನೂ ನನಗೂ ಪ್ರೋಗ್ರಾಮ್ ಬಂದಿಲ್ಲ, ಬಟ್ ಬರ್ತೇವೆ ಅಂತ ಹೇಳ್ಯಾರ.
ಸಮಾವೇಶ ಇದೆ ಸರ್, ಏನಾದ್ರು ಸಮಾವೇಶ ಏನಾದ್ರು ಇದೆ ಸರ್?
ಒಂದು ಲಾಯರ್ಸ್ ಒಂದು ಐತಿ, ಲಾಯರ್ಸ್ ಒಂದು ಇನಾಗ್ರೇಷನ್ ಏನೈತಿ, ಆಮೇಲೆ ಮದುವೆಗೂ ಬರ್ತೀನಿ ಅಂತಿದ್ರು. ಅದಕ್ಕೆ ಯಾವುದಕ್ಕೆ ಬರ್ತಾರೋ ಗೊತ್ತಿಲ್ಲ ನನಗೆ, ಕೇಳಿ ಹೇಳ್ತೇನೆ. ಮತ್ತು ಇದು congress CM ಈಗ siddaramaiah ನವ್ರು ಅದಾರ, ಇದ್ರ ಬಗ್ಗೆ ಯಾವ ಅನುಮಾನನೇ ಇಟ್ಕೋಬೇಡ್ರಿ. ಸೆಂಟ್ರಲ್ ಗೌರ್ಮೆಂಟು ಅಲ್ಲ, ಸಾರಿ, ನಮ್ಮ ಹೈಕಮಾಂಡು ಯಾವ ಡಿಸಿಷನ್ ಅಂತ ಎಲ್ಲರೂ ಅದಕ್ಕೆ ನಾವು ಕೈ ಎತ್ತುತ್ತೇವೆ ರೀ, ಯಾರ್ದು ಏನಿದಿಲ್ಲ. ಹೈಕಮಾಂಡ್ ಮೇಲೆ ಡಿಸಿಷನ್ನು. ಹೈಕಮಾಂಡ್ siddaramaiah ನವ್ರು ಈಗ ಮುಖ್ಯಮಂತ್ರಿ ಅದಾರ, ಅವ್ರ ಕುರ್ಚಿನೂ ಗಟ್ಟಿ ಐತಿ ಈಗ. ಹಾಂ, ಅದಕ್ಕೆ ಯಾಕೆ ಇದು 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 ಇದ್ರ ಬಗ್ಗೆ ಅನ್ನೆಸೆಸರಿ ನಾನು ಕೇಳಿದೆ.
ಅಲ್ಲ, 5 ವರ್ಷ ಅವರ ಇರ್ತಾರೆ ಅನ್ನೋದು, 5 ವರ್ಷ ಅವರೇ ಇರ್ತಾರೆ ಸರ್.
ಹ್ಞೂ, ಯಾಕೆ ಅನುಮಾನನ?
ನವೆಂಬರ್ 21 ರೀಶಫಲ್ ಆಗುತ್ತಾ, ಇಲ್ಲ ಅಂತಂದ್ರೆ ಸೇಮ್ ಬದಲಾವಣೆ ಆಗ್ತದೆ.
ಅದ್ರ ಬಗ್ಗೆ ಏನೂ ಗೊತ್ತಿಲ್ಲಪ್ಪ ನನಗೆ. ಇದು ರೀಶಫಲ್ ಬಗ್ಗೆನೂ ಗೊತ್ತಿಲ್ಲ, CM post ಬಗ್ಗೆನೂ ಗೊತ್ತಿಲ್ಲ. ಇದು ನಿಮ್ಮ ಪ್ರಶ್ನೆ ನಾನು ನೋಡ್ತಾ ಇದ್ದಾನೆ ಅಷ್ಟೇ, ಪೇಪರ್ನಾಗ ಓದ್ತಾ ಇದ್ದಾನೆ, ನೋಡ್ತಾ ಇದ್ದಾನೆ, ಕೇಳ್ತಾ.
ಅಲ್ಲಿ ಸರ್, ಈಗ ನೀವೇ ಕ್ಲೇಮ್ ಮಾಡ್ಬೋದಲ್ಲ, 34 ಜನ ಲಿಂಗಾಯತ ಶಾಸಕರು congress ಅಲ್ಲೇ ಇದ್ದಾರೆ.
ಫಸ್ಟ್ ಮುಗಿಲಿ, ಎಲ್ಲರೂ ಮುಗಿಲಿ. ಯಾರ್ಯಾರಿಗೆ ಆಸೆ ಇದಾವೆಲ್ಲ ಎಲ್ಲರಿಗೂ ಆಸೆಗಳು ಯಾರ್ಯಾರು ಈಗ ಎಲ್ಲರೂ ಆಗ್ಬೇಕು ಅಂತಾರೆ, ಯಾರು ಬೇಡ ಅಂತಾರೆ?
ಕೋಟ ಇನ್ನೂ ಇಲ್ಲ ಸರ್ ಲಿಂಗಾಯತ. ನೀವು ಸರ್?
ಯಾರು? ನಾನು ಬೇಡ ಅಂತಾರೆ. ಈ ವಾರ ಬರ್ತೇವೆ ಅಂತ ಹೇಳಿದ್ರು, ಇನ್ನೂ ನನಗೂ ಪ್ರೋಗ್ರಾಮ್ ಬಂದಿಲ್ಲ, ಬಟ್ ಬರ್ತೇವೆ ಅಂತ ಹೇಳ್ಯಾರ.
ಸಮಾವೇಶ ಇದೆ ಸರ್, ಏನಾದ್ರು ಸಮಾವೇಶ ಏನಾದ್ರು ಇದೆ ಸರ್?
ಒಂದು ಲಾಯರ್ಸ್ ಒಂದು ಐತಿ, ಲಾಯರ್ಸ್ ಒಂದು ಇನಾಗ್ರೇಷನ್ ಏನೈತಿ, ಆಮೇಲೆ ಮದುವೆಗೂ ಬರ್ತೀನಿ ಅಂತಿದ್ರು. ಅದಕ್ಕೆ ಯಾವುದಕ್ಕೆ ಬರ್ತಾರೋ ಗೊತ್ತಿಲ್ಲ ನನಗೆ, ಕೇಳಿ ಹೇಳ್ತೇನೆ. ಮತ್ತು ಇದು congress CM ಈಗ siddaramaiah ಅದಾರ. ಇದ್ರ ಬಗ್ಗೆ ಯಾವ ಅನುಮಾನನೇ ಇಟ್ಕೋಬೇಡ್ರಿ. ಸೆಂಟ್ರಲ್ ಗೌರ್ಮೆಂಟು ಅಲ್ಲ, ಸಾರಿ, ನಮ್ಮ ಹೈಕಮಾಂಡು ಯಾವ ಡಿಸಿಷನ್ ಅಂತ ಎಲ್ಲರೂ ಅದಕ್ಕೆ ನಾವು ಕೈ ಎತ್ತುತ್ತೇವೆ ರೀ. ಯಾರ್ದು ಏನಿದಿಲ್ಲ, ಹೈಕಮಾಂಡ್ ಮೇಲೆ ಡಿಸಿಷನ್ನು. ಹೈಕಮಾಂಡ್ siddaramaiah ಈಗ ಮುಖ್ಯಮಂತ್ರಿ ಅದಾರ, ಅವ್ರ ಕುರ್ಚಿನೂ ಗಟ್ಟಿ ಐತಿ ಈಗ. ಹಾಂ, ಅದಕ್ಕೆ ಯಾಕೆ ಇದು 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 ಇದ್ರ ಬಗ್ಗೆ ಅನ್ನೆಸೆಸರಿ ನಾನು ಕೇಳಿದೆ.
ಅಲ್ಲ, 5 ವರ್ಷ ಅವರ ಇರ್ತಾರೆ ಅನ್ನೋದು, 5 ವರ್ಷ ಅವರೇ ಇರ್ತಾರೆ ಸರ್.
ಹ್ಞೂ, ಏಕೆ ಅನುಮಾನನ?
ನವೆಂಬರ್ 21 ರೀಶಫಲ್ ಆಗುತ್ತಾ? ಇಲ್ಲ ಅಂತಂದ್ರೆ ಸೇಮ್ ಬದಲಾವಣೆ ಆಗ್ತಾರೆ.
ಅದ್ರ ಬಗ್ಗೆ ಏನೂ ಗೊತ್ತಿಲ್ಲಪ್ಪ ನನಗೆ. ಇದು ರೀಶಫಲ್ ಬಗ್ಗೆನೂ ಗೊತ್ತಿಲ್ಲ, CM post ಬಗ್ಗೆನೂ ಗೊತ್ತಿಲ್ಲ. ಇದು ನಿಮ್ಮ ಪ್ರಶ್ನೆ ನಾನು ನೋಡ್ತಾ ಇದ್ದಾನೆ ಅಷ್ಟೇ. ಪೇಪರ್ನಾಗ ಓದ್ತಾ ಇದ್ದಾನೆ, ನೋಡ್ತಾ ಇದ್ದಾನೆ, ಕೇಳ್ತಾ.
ಅಲ್ಲಿ ಸರ್, ಈಗ ನೀವೇ ಕ್ಲೇಮ್ ಮಾಡ್ಬೋದಲ್ಲ, 34 ಜನ ಲಿಂಗಾಯತ ಶಾಸಕರು congress ಅಲ್ಲೇ ಇದ್ದಾರೆ.
ಫಸ್ಟ್ ಮುಗಿಲಿ, ಎಲ್ಲರೂ ಮುಗಿಲಿ. ಯಾರ್ಯಾರಿಗೆ ಆಸೆ ಇದಾವೆಲ್ಲ ಎಲ್ಲರಿಗೂ ಆಸೆಗಳು ಯಾರ್ಯಾರು ಈಗ ಎಲ್ಲರೂ ಆಗ್ಬೇಕು ಅಂತಾರೆ, ಯಾರು ಬೇಡ ಅಂತಾರೆ?
ಕೋಟಾ ಇನ್ನೂ ಇಲ್ಲ ಸರ್ ಲಿಂಗಾಯತ. ನೀವು ಸರ್?
ಯಾರು? ನಾನು ಬೇಡ ಅಂತಾರೆ.